ಸರ್ ನಮಸ್ಕಾರ, ಅದು ಕ್ಯಾಮ್ರಾ ಕಳಿಸಿಲ್ಲ, ಕ್ಯಾಮ್ರಾ ಹೆಸರೇನು?
Nikon D seven fifty ಅಣ್ಣ.
ಸರ್, ನೀವು ತೊಗೊಂಡು ಎಷ್ಟು ದಿನ ಆಯ್ತು ಕ್ಯಾಮ್ರಾನ?
ಅಣ್ಣ, ತೊಗೊಂಡು ಒಂದು ಎರಡು ವರ್ಷ ಆಯ್ತಣ್ಣ.
ಸರ್, ಇಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲಿ ತೊಗೊಂಡಿದ್ದ?
ಶೋರೂಮ್ ಅಣ್ಣ.
ಸರ್, ಹೊಸದು ಸೆಕೆಂಡ್ ಹ್ಯಾಂಡಾ?
ಸೆಕೆಂಡ್ ಹ್ಯಾಂಡ್ ಅಣ್ಣ.
ಅದು ಬಿಲ್ಲು ಬಾಕ್ಸ್ ಎಲ್ಲಿದೆ ಸರ್ ಕ್ಯಾಮ್ರಾದು?
ಅದೇನಿಲ್ಲ ಅಣ್ಣ, ಎಲ್ಲ ಗ್ಯಾರಂಟಿ ಎಲ್ಲ ಮುಗ್ದಿತ್ತಲ್ಲ, ಹಂಗಾಗಿ ಅದೆಲ್ಲ ಇಟ್ಕೊಂಡಿಲ್ಲ.
ಈಗ ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಕ್ಯಾಮ್ರಾ ಜೊತೆ ಕ್ಯಾಮ್ರಾ, ಅದ್ರ ಜೊತೆ ಒಂದು ಕಿಟ್ ಲೆನ್ಸ್.
ಹ್ಞೂ.
ಒಂದು fifty M M one point eight aperture ಇದ್ದಿದ್ದು ಒಂದು fifty M M lens.
Okay.
ಎರಡು ಬ್ಯಾಟ್ರಿ.
ಓಕೆ.
ಒಂದು ಚಾರ್ಜರು, ಒಂದು sixty four G B SanDisk memory card, bag.
ಹಾಂ, Bag ಇದೆಯಾ?
ಎಲ್ಲ. ಹಾಂ.
ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಕಂಡೀಷನ್ ಗುಡ್ ಐತಣ್ಣ. ಅದ್ರ ತೆಗ್ದಿದ್ದು ಫೋಟೋಸ್ ತೋರಿಸ್ತೀನಿ. ಈಗೂ ಆರ್ಡ್ರ್ ಮಾಡಕ್ಕಂತೀವಿ ಅದರಲ್ಲಿ.
ಹೌದಾ? ಇದು ಶಟರ್ ಕೌಂಟ್ ಎಷ್ಟಾಗಿದೆ ಕ್ಯಾಮ್ರಾದು?
ಎಲ್ಲ ಥರ ಆರ್ಡ್ರ್ ಮಾಡ್ಬೋದಣ್ಣ. ಒಂದು ಲಕ್ಷ ಇಪ್ಪತ್ತು ಸಾವಿರ ಆಗ್ಯಾವಣ್ಣ.
ಎಲ್ಲಿ ಲೊಕೇಶನ್ ಕ್ಯಾಮ್ರಾದು?
ನಮ್ದು ಗದಗ ಅಣ್ಣ.
ಏನು ಹೇಳ್ತೀರಿ ಕ್ಯಾಮ್ರಾ ರೇಟು?
ಅಣ್ಣ, ನಾವು ಎಲ್ಲರಿಗೂ ಎಪ್ಪತ್ತೈದು ಸಾವಿರ ಹೇಳಿದ್ದೀವಿ.
ಹಾಂ, ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಎಲ್ಲ ಸೇರಿ. ಹಾಂ ಅಣ್ಣ.
ಫೈನಲ್ ಅಂದ್ರೆ ಎಲ್ಲಿ ಆಗ್ಬೋದು?
ಫೈನಲ್ ಅಂದ್ರೆ ಒಂದು ಎಪ್ಪತ್ತರ ತನಕ ಆಗುತ್ತಣ್ಣ.
ಎಪ್ಪತ್ತು ಸಾವಿರ ಆಗುತ್ತಾ?
ಹಾಂ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ನೋಡಿ ಬಂದು ಯಾರನ್ನ ಕ್ಯಾಮ್ರಾ ತೊಗೊಂಡ್ರು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಅಣ್ಣ, okay.
Okay, thank you.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.